ಪಾರಿ, ಲೇ ಪಾರಿ, ಪಾರಿ, ಏನ್ ಮಾಡ್ತದಳಿಕೆ ಇಷ್ಟು ಕೂಗಿದ್ರು ಕೇಳಂಗೊಲ್ಲಿಕೆಗೆ? ಲೇ ಪಾರಿ, ಲೇ ಪಾರಿ.
ಅಯ್ಯಯ್ಯಯ್ಯ, ಅದ್ಯಾಕಂಗ್ ಕಿರಿಚ್ಕೊಂತೀಯ? ಯೋನಾಗಿತ್ತು ನಿನಗೆ? ಪಾರಿ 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 ಅಂತ ಹೊರ ನಿಂತ್ಕೊಂಡು ಕಿರಿಚ್ತಿದೀಯ. ಜನ ನೋಡಿದ್ರೆ ಯೋನ್ ಅನ್ಕೊಳಕಿಲ್ಲ.
ಅಯ್ಯ, ಏನ್ ಅನ್ಕಂತಾರೆ? ನನ್ನ ಹೆಂಡ್ತಿ ನಾನು ಕೂಗಿದ್ರು ಅವ್ರಿಗೇನಾಕತಿ?
ಯೋನ್ ಅನ್ಕೊಳಕಿಲ್ಲ. ನೀನ್ ಹಿಂಗ್ ಕೂಗಿ ಪಾರಿ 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 ಅಂತಿದ್ರೆ ಯೋನ ಆಗಿರ್ಬೇಕಕ್ಕಿಗೆ ಅಂತ ಅನ್ಕೊಳಕಿಲ್ಲ.
ಅಯ್ಯ, ಇದೊಳ್ಳೆ ಕಾತಿ ಆತ್ ಬಿಡು. ನನ್ನ ಹೆಂಡ್ತಿ ನಾನು ಕೂಗೋಕೆ ಇನ್ನೊಬ್ರಿಗೆ ಕೇಳಿಸ್ತತಿ ಅಂತೇಳಿ ಮೆಲ್ಲಕ್ ಮಾತಾಡ್ಬೇಕೇನು? ಏ ತಗೆ.
ಹ್ಞೂ, ಹೇಳು ಹೇಳು, ಯೋನ್ ಕೂಗಿದ್ದು? ಒಳಗಲ್ ಬದುಕೈತಿ.
ಪಾರಿ, ಇಲ್ಲಿ ನೋಡಿ ಏನ್ ತಂದೀನಿ ಅಂತೇಳಿ.
ಯೋನ್ ತಂದೀಯ?
ಅಯ್ಯ, ಇದೊಳ್ಳೆ ಕಣೆ, ನೋಡಿದ್ರೆ ಗೊತ್ತಾಗಕ್ಕಿಲ್ಲ ನಿನಗೆ ಕೈಯಾಗೆ ಕರಿ ಕವರ್ನ.
ಹ್ಞೂ, ಯೋನ್ ಹೇಳು, ಯೋನ್ ಹಿಡ್ಕೊಂಬಂದಿದೀಯ ಕರೆ ಕವರ್ ನಿಂಗೆ?
ಲೇ ಪಾರಿ, ಇವತ್ತು ಒಂದು ಎರಡು ಕೆ ಜಿ ಕೋಳಿ ಕಟ್ ಮಾಡಿಸ್ಕೊಂಬಂದಿನ ಕಣೆ, ಮಸ್ತಾಗಿ ಸಾರು ಮಾಡಿ ಮುದ್ದೆ ಮಾಡ್ಬಿಡೆ, ಉಣ್ಣನಂತೆ.
ಆ ಕೋಳಿ ಕಟ್ ಮಾಡಿಸ್ಕೊಂಬಂದೀಯ? ಯಾರನ್ ಕೇಳಿ ಕಟ್ ಮಾಡಿಸ್ಕೊಂಬಂದಿ? ಕೋಳಿ ಕಟ್ ಮಾಡಿಸ್ಕೊಂಬರಕ್ಕಿಂತ ಮುಂಚೆ ಮನೆಗೆ ಏನ್ ಐತಿ ಏನಿಲ್ಲ ಅಂತ ತಿಳ್ಕೊಂಡು ಕೋಳಿ ಕಟ್ ಮಾಡಿಸ್ಕೊಂಬರ್ಕು ಅಂತ ಗೊತ್ತಿಲ್ಲ ನಿನಗೆ? ಹಾ, ಹಂಗೆ ನೆಟ್ಟಿಗೆ ಕೋಳಿ ಬಂದು ಕಟ್ ಮಾಡಿಸ್ಕೊಂಬಂದ್ರ ಆತ? ಮನೆಗೆ ಅದನ್ನ ಮಾಡಕ್ ಏನ್ ಐತಿ ಏನಿಲ್ಲ ಅಂತ ಗೊತ್ತಾ ನಿನಗೆ? ಹಾ, ಚಕ್ಕೆ, ಏಲಕ್ಕಿ, ಲವಂಗ, ತೆಂಗಿನಕಾಯಿ, ಟಮಾಟೆ ಹಣ್ಣು, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಏನಿಲ್ಲ ಮನೆಗೆ. ಹ್ಮ್, ನೆಟ್ಟಿಗೆ ಒಂದ್ ಕೋಳಿ ಕಟ್ ಮಾಡಿಸ್ಕೊಂಡ್ ಬಂದ್ಬಿಟ್ಟಿಯಲ್ಲ. ಹಾ, ಹೆಂಗ್ ಮಾಡೇನೆ ಕೋಳಿ ಸಾರ?
ಏ, ಹೆಂಗ ಅಡ್ಜಸ್ಟ್ ಮಾಡಿ ಮಾಡಿ. ಏ, ನಿನಗೆ ಹೇಳ್ಕೊಡ್ಬೇಕೆ ಮಾಡೋದ್ನ?
ಆ ಇವ ನೀರ್ನಾಗ ಅರ್ಶಿನ ಪುಡಿ ಹಾಕಿ ಆ ತೊಂದ್ರನ್ನ ಚಿಕನ್ ಹಾಕ್ಬಿಟ್ಟು ಏನು ಕುದಿಸ್ಕೊಡ್ಲ ನಿನಗೆ? ಇಲ್ದೇ ಇರೋದ್ನ? ಆ ಚೆನ್ನಾಗಿ ಮಾತಾಡ್ಬಿಟ್ಟೆ. ಹಾ, ನಿನಗೆ ಮಾಡೋದ್ ಗೊತ್ತೈತ್ ಮಾಡೆ ಅಂತಂದು. ಹಾ, ಅದ್ನೆಲ್ಲ ತಂದ್ ಕೊಟ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ಏ, ಈಗೆಲ್ಲಿ ತರಕ್ಕೆ ಹೋಗನಿ? ಇದ್ದದ್ದೆಯ ಒಂದು ಇನ್ನೂರು ರೂಪಾಯಿ ದುಡ್ಡಿತ್ತು. ಹ್ಞೂ, ಅದಕ್ಕೆ ಹೆಂಗ ಮಸ್ತಾಗೆ ಕೋಳಿ ತಗೊಂಡು ಹೋಗಿ ಮಾಡ್ಕೊಂಡು ಉಣ್ಣೋಣ ಅಂತಂದು ಕಟ್ ಮಾಡಿಸ್ಕೊಂಬಂದ್ರೆ ನೀನು ಇಲ್ಲದ್ದೆಲ್ಲ ಹೇಳ್ತಿ ಮನೆಗೆ ಅದಿಲ್ಲ ಇದಿಲ್ಲ ಅಂತಂದು. ಈಗ ಅದನ್ನೆಲ್ಲ ಎಲ್ಲಿಂದ ತರಕ್ಕೆ ಹೋಗ್ಲಿ? ಏ, ಇಲ್ಲೇ ಎಲ್ಲ ಯಾರು ಯಾರ್ಯಾರ ಮನೆ ಅಕ್ಕಪಕ್ಕದ ಮನೆಗೆ ಇಸ್ಕೊಂಡು ಇವತ್ತು ಮಾಡು. ಹ್ಞೂ, ಸಂತೆ ಮಾಡ್ಕೊಂಬಂದ್ಮೇಲೆ ಅವ್ರಿಗೆ ಕೊಡುವಂತೆ.
ಹ್ಞೂ, ಅಕ್ಕಪಕ್ಕದ ಮನೆಯವರು ಅದ್ನೆಲ್ಲ ಕೊಡಕ್ ಹೋಗ್ತಾರ ನಿನಗೆ. ಓ, ಅವರಿಗೆ ಅವ್ರವ್ರ ಸಂಸಾರನ ತೂಗ್ಸೋದೇ ಕಷ್ಟ ಆಗಿರ್ತೈತೆ. ಆ, ನಾನು ಹೋಗಿ ಅವ್ರ ಮನೆಗೆ ಕೇಳಿ ಇಸ್ಕೊಂಬಂದ್ ನಿನಗೆ ಆ, ಕೋಳಿ ಸಾರು ಮಾಡಿಡ್ತೀನಿ. ಆ, ಏನ್ ಮಾತಾಡ್ತೀವಿ? ಆ, ನಿಂಗೇನು ಆ, ಒಂದೀಟ್ ಸೊಮ್ಮ ಐತೆ ಇಲ್ಲ ನಿನಗೆ? ಆ, ಅವ್ರ ಮನೆ ಇವ್ರ ಮನೆಗೆ ಇಸ್ಕೊಂಬಂದ್ ಮಾಡು ಅಂತ ಹೇಳ್ತೀಯಲ್ಲ. ಆ, ಇದನ್ನೆಲ್ಲ ಕೇಳಕ್ ಹೋಗೋಣ ನನಗೆ. ಅವ್ರ ಮನೆ ಇವ್ರ ಮನೆಗೆ ಅದ್ ಕೊಡ್ರಿ ಇದ್ ಕೊಡ್ರಿ ಅಂತ ಹೇಳಿ ಅದೆಲ್ಲ ಆಗಕ್ಕಿಲ್ಲ ನೋಡು. ಆ, ನಾನ್ ಮಾಡಲ್ಲ, ಸುಮ್ನೆ ಹೋಗಿ ಎಲ್ಲರೂ ತಗೊಂಡೋಗಿ ಬೇಸ್ಕೊಂಡ್ ತಿನ್ನೋಗು.
ಲೇ, ಹಂಗ ಅನ್ಬೇಡ ಕಣೆ, ಇವತ್ತು ಕೋಳಿ ಸಾರು ಮುದ್ದೆ ಉಣ್ಣಂಗಾಗೈತಿ, ಹೆಂಗಾರ ಮಾಡಿ. ಏ, ನಾಳೆ ಕೂಲಿಗೆ ಹೋಗ್ಕುನಲ್ಲ, ದುಡ್ಡು ತಂದು ಕೊಡ್ತೀನಿ, ಸಂತೆ ಮಾಡ್ಬಿಟ್ಟು ಕೊಡುವಂತ ಅವ್ರಿಗೆ ಅಕ್ಕಪಕ್ಕದವ್ರಿಗೆ. ಇವತ್ತು ಹೆಂಗಾರ ಮಾಡಿ ಅಲ್ಲಿ ಇಲ್ಲಿ ಇಸ್ಕೊಂಬ. ನಿಮ್ಗೆ ಹೆಂಗಸ್ರುಗಳಿಗೆ ಇಸ್ಕೊಂಬರೋದೇನು ಹೇಳ್ಕೊಡ್ಬೇಕೆ? ಹಾಂ, ಅವ್ರ ಮನೆಗೆ ಇವ್ರ ಮನೆಗೆ ಏನಾನ ಮಾತಾಡಿ ಇಸ್ಕೊಂಬಂದು ಮಾಡ್ಬಿಡ್ತೀರ. ಹ್ಞೂ.
ಹ್ಮ್ ಕೊಟ್ಬಿಡ್ತಾರೆ ನಿನಗೆ ಅಕ್ಕಪಕ್ಕದ ಮನೆಯವರು. ಈಗ ಯಾರು ಕೊಡಕ್ಕಿಲ್ಲ, ಎಲ್ರು ಬುದ್ಧಿವಂತಾಗಿದ್ದಾರೆ. ಹ್ಮ್ ನಮ್ಮ ಇದ್ದಿದ್ರು ಯಾರು ಇಲ್ಲ ಅಂತಾನೆ ಹೇಳ್ತಾರೆ. ಆ ನಿನ್ಗೆ ಹೆಂಗ್ ಗೊತ್ತು?
ಲೇ ಪಾರಿ, ಇವತ್ತೊಂದಿನ ಹೆಂಗಾರ ಮಾಡಿ ಯಾರ ಮನೆಗಾರ ಇಸ್ಕೊಂಬಂದು ಮಾಡಿ. ಹ್ಞೂ, ಆ ಗುಂಡಜ್ಜಿ ಮನೆಗೆ ಹೋಗು. ಗುಂಡಜ್ಜಿ ಯಾವುದಕ್ಕೂ ಇಲ್ಲ ಅನ್ನಲ್ಲ. ಹ್ಞೂ, ಅವಜ್ಜಿ ಪಾಪ ಕೊಡ್ತಾಳೆ, ಇಸ್ಕೊಂಬಂದು ಇವತ್ತು ಮಾಡು, ನಾಳೆನೇ ಕೊಟ್ಬಿಡಂತೆ ಕಣೆ ಅವ್ರಿಗೆಲ್ಲ. ಇಸ್ಕೊಂಬರೋದು ನಿನಗೇನು ಹೇಳ್ಕೊಡ್ಬೇಕ ನಾನು? ಇವತ್ತೊಂದಿನ ಹೆಂಗಾರ ಅಡ್ಜಸ್ಟ್ ಮಾಡಿ ಮಾಡು.
ಹಾ ಇವತ್ತೊಂದಿನ ಹೆಂಗಾರ ಅಡ್ಜಸ್ಟ್ ಮಾಡು ಹೇಳ್ಬಿಟ್ಟೆ ನೀನ್ ದೊಡ್ಡದಾಗಿ. ಓ ಗುಂಡಜ್ಜಿಯನ್ ಎಲ್ಲದನ್ನು ಕೊಟ್ಬಿಡ್ತಾಳ. ಮನೆಗಿನ ಎಣ್ಣೆ ಕ್ಯಾಲಾಗೈತಿ, ಎಣ್ಣೆನೂ ಇಲ್ಲ, ಹೆಂಗ್ ಮಾಡೋಣ? ಓ ಹೇಳ್ತಿದ್ಯ ಸುಮ್ನೆ ದುಡ್ಡು ಕೊಡು, ಹೋಗಿ ಅಂಗಡಿಗೆ ಹೋಗಿ ತಗೊಂಬರ್ತೀನಿ ಎಲ್ಲ.
ಅಯ್ಯ, ದುಡ್ಡು ಇದ್ದಿದ್ರೆ ನಾನೇ ತಗೊಂಬರ್ತಿರ್ಲಿಲ್ಲೇನೆ. ಏ, ದುಡ್ಡು ಇಲ್ದೇ ಇರೋದಕ್ಕೆ ತಾನೇ ಬರೀ ಇದು ಇನ್ನೂರು ರೂಪಾಯಿದಾಗೆ ಈ ಕೋಳಿ ಕಟ್ ಮಾಡಿಸ್ಕೊಂಬಂದಿದ್ದೀನಿ, ಮತ್ತೆ ದುಡ್ಡು ಕೊಡು ಅಂತೀಯ, ಎಲ್ಲಿಂದ ಕೊಡಲಿ?
ಮತ್ತೆ ನಿನಗ್ ಬುದ್ಧಿ ಇರ್ಲಿಲ್ವೇ? ಮನೆಗೆ ಏನೈತಿ ಏನಿಲ್ಲ ಕಟ್ ಮಾಡಿಸ್ಕೊಳಕ್ ಮುಂಚೆ ಏನ ಕೇಳ್ಬೇಕಾಗಿತ್ತು ಮನೆಗೆ ಅಂತ ಹೇಳಿ. ಆ ನೆಟ್ಟಿ ಕಟ್ ಮಾಡಿಸ್ಕೊಂಡ್ ಬಂದ್ಬಿಟ್ಟಲ್ಲ, ಹೆಂಗ್ ಮಾಡೋದು?
ಪಾರಿ, ನೀವು ಹೆಂಗ ಹೆಂಗಸ್ರುಗಳು ಅವ್ರ ಮನೆಗೆ ಇವ್ರ ಮನೆಗೆ ಒಂದೆರಡು ಬೆಲಗ್ ಮಾತಾಡ್ಬಿಟ್ಟು ಇಸ್ಕೊಂಬಂದು ಮಾಡ್ಬಿಡ್ತೀರ. ಹ್ಞೂ, ನಿಮ್ಗೇನು ಕಷ್ಟ ಆಗಕ್ಕಿಲ್ಲ. ಹ್ಞೂ, ನಮ್ಮಂಥ ಗಂಡಸ್ರುಗಳಿಗೆ ಅಲ್ಲಿ ಇಲ್ಲಿ ಕೇಳಕ್ಕೆ ಕಷ್ಟ ಆಗೋದು. ಹ್ಞೂ, ಇವತ್ತೊಂದಿನ ಹೆಂಗ ಹೆಂಗಂಗೆ ಅಡ್ಜಸ್ಟ್ ಮಾಡಿಬಿಡು.
ಹ್ಮ್ ಹೆಂಗ್ ಹೆಂಗ ಅಡ್ಜಸ್ಟ್ ಮಾಡ್ಬಿಡು ಅಂತ ನೀನ್ ಹೇಳ್ತೀಯ. ಹ್ಮ್ ಈಗ ಯಾರ ಮನೆ ಕೇಳ್ಕೊಂತ ಹೋಗ್ಲಿ ಎಲ್ಲದಕ್ಕೂ. ಹ್ಮ್ ಒಂದೊಂದಕ್ಕೆ ಒಬ್ಬೊಬ್ಬರ ಮನೆಗೆ ಹೋದ್ರೆ ಏನ್ ಅನ್ಕೊಳಕಿಲ್ಲ ಅವರೆಲ್ಲ.
ಯೋನ್ ಅನ್ಕಂತಾರೆ. ಹ್ಞೂ, ಯೋನ ಪಾಪ ಇಲ್ಲ ಕೇಳ್ಕೊಂಬಂದಳೆ ಅಂತ ಒಂದಿಟ್ಟು ಕೊಡ್ತಾರೆ. ಹ್ಞೂ, ಹಂಗೆ ಯಾರು ನಮ್ಮ ಊರಾಗ ಯೋನು ಅನ್ಕನಕ್ಕಿಲ್ಲ ಹೆಂಗಸ್ರುಗಳು. ಹೋಗಿ ಹೋಗಿ ಇಸ್ಕೊಂಬ.
ಇದು ಒಳ್ಳೆ ಪದ್ಧತಿ ತಂದಿಟ್ ನೋಡಿ ಇವಾಗ ನೀನು. ಹ್ಮ್ ಮನೆಗೆ ಏನಿಲ್ಲ ಎತ್ತಿಲ್ಲ ಅಂತ ಕೇಳ್ದಲ್ಲಿ ಹಿಂಗ್ ಮಾಡ್ಕೊಂಬಂದ್ ಹಿಂಗ್ ಸಿಗಿಸ್ಬಿಡ್ತೀಯ. ಹ್ಮ್ ಮಧ್ಯದಲ್ಲಿ ಎಲ್ಲ ನಾನ್ ಪೇಚಾಡ್ಬೇಕು ಅವ್ರ ಮನೆಗೆ ಇವ್ರ ಮನೆಗೆ ಇಸ್ಕೊಂಬಂದು. ಹ್ಮ್ ಆ ಹುಡುಗ ಬೇರೆ ಸ್ಕೂಲ್ಗೆ ಹೋಗ್ಬೇಕು, ಸ್ಕೂಲ್ ಬ್ಯಾಗ್ ಇಲ್ಲ ನನಗೆ ಅಂತಂದು ಇಸ್ಕೊಂತ ಹೋತು ಆವಾಗ್ಲೇ. ಹ್ಮ್ ಈಗ ನೀನ್ ನೋಡಿದ್ರೆ ಇನ್ನೂರು ರೂಪಾಯಿ ಐತಿ ಅಂತ ಹೇಳಿ ಅದಕ್ಕೆ ಹೋಗಿ ಕೋಳಿ ಕಟ್ ಮಾಡಿಸ್ಕೊಂಬಂದಿದೀಯ.
ಹಂಗಲ್ ಕಣೆ ಪಾರಿ, ಏ ಸ್ಕೂಲ್ ಬ್ಯಾಗ್ ತಾನೆ, ನಾಳೆ ಹೋಗ್ತೀನಲ್ಲ ಆ ಕೂಲಿಗೆ ಎಲ್ಲ ಕೊಡ್ಸ್ವಂತೆ ಬಿಡು. ತರಕಾರಿ ಗಿರ್ಕಾರಿ ಎಲ್ಲ ತಗೊಂಬರಂತೆ, ಆಮೇಲೆ ಸ್ಕೂಲ್ ಬ್ಯಾಗ್ ಕೊಡ್ಸುವಂತೆ. ನಾಳೆ ಗೌಡ್ರು ಜಾಸ್ತಿನೇ ಕೊಡ್ತೀನಿ ಕೂಲಿನ ಅಂತ ಹೇಳಿದ್ದಾರೆ.
ಹಾ ಕೊಡ್ತಾರ ಕೊಡ್ತಾರ ನಿನಗೆ. ಹಾ ದಿನಕ್ಕೆ ಐನೂರು ರೂಪಾಯಿ ದುಡ್ಕೊಂಬರೋದೇ ಕಷ್ಟ ಆಗಿರ್ತತೆ, ನಿನಗ್ ಜಾಸ್ತಿ ಕೊಡ್ತಾರೆ. ಹ್ಮ್
ತಗ್ ತಗ ಈ ಕವರ್ ತಗ, ಹೆಂಗಾರ ಮಾಡಿ ಅಲ್ಲಿ ಇಲ್ಲಿ ಇಸ್ಕೊಂಬಂದು ಮಾಡು, ನಾಳೆ ಕೊಡುವಂತೆ. ನನಗೊಂದಿಟ್ಟು ಕೆಲಸ ಐತೆ, ನಾನು ಹೋಗಿ ಬರ್ತೀನಿ. ಆಟತ್ತಿಗೆ ಬಿಸಿ ಬಿಸಿದೆ ಹಾಕಿ ಕೋಳಿ ಸಾರು ಮಾಡಿ ಮುದ್ದೆ ಮಾಡಿಡು, ಬಂದ್ಬಿಡ್ತೀನಿ.
ಅಯ್ಯ ಇದು ಒಳ್ಳೆ ಕತೆ ಆತ್, ನಾನ್ ಮಾಡಕ್ಕಿಲ್ಲ ಹೋಗು.
ಏ ಮಾಡಿ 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 ಹೆಂಗಾರ ಮಾಡಿ ಮಾಡು, ಹ್ಞೂ ಬರ್ತೀನಿ, ಬೇಗ ಬಂದ್ಬಿಡ್ತೀನಿ.
ಇಟ್ಕೊಳ್ರಿ ನೋಡಿ ಅಪ್ಪನ್. ಆ ಹಿಂಗೆ ಕೋಳಿ ಕಟ್ ಮಾಡಿಸ್ಕೊಂಡ್ ಹಿಂಗ್ ತಂದ್ ಕೊಟ್ಟು ಹೋಗ್ಬಿಟ್ರೆ ನಾನು ಹೆಂಗ್ ಮಾಡ್ಲಿ? ಮನೆಗೆ ಏನ್ ಇಲ್ಲದ ಈ ಅಪ್ಪಗೆ ಏನ್ ಹೇಳೋದೇ ಅರ್ಥ ಆಗಲ್ಲ ಅಂತ. ಆ ಈಗ ಯಾರ ಮನೆಗಂತ ಹೋಗ್ಲಿ ಒಂದೊಂದಕ್ಕೆ ಈಗ.
ಈಗ ಏನ್ ಮಾಡ್ಲಿ ದೇವ್ರೆ, ಈ ಅಪ್ಪ ಬೇರೆ ತಂದು ಕೊಟ್ಟು ಹೋಗ್ಬಿಟ್ಟ. ಈಗ ಎಲ್ಲದಕ್ಕೂ ಯಾರ ಮನೆಗಂತ ಕೇಳಕ್ ಹೋಗ್ಲಿ? ಆ ಅಯ್ಯೋ ಏನ್ ಅನ್ಕೊಳಕಿಲ್ಲ. ಈಕಿ ಏನಿಕ್ಕಿ ಕೋಳಿ ತಂದಳೆ ಅಂತಾಳೆ, ಈಕಿ ಮನೆಗೆ ಇಲ್ದಲೆ ಕೋಳಿ ಕಟ್ ಮಾಡಿಸ್ಕೊಂಬಂದಳಲ್ಲ ಈಕಿ ಅಂತಂದು ಏನಾರ ಆಡ್ಕೊಳಕಿಲ್ವೇ ಜನಗಳು? ಆ ಇದು ಏನ್ ಪಜ್ಜಿತಪ್ಪ ಈ ಗಂಡಸ್ರುಗಳಿಗೆ ಹೇಳೋದೇ ಅರ್ಥ ಆಗಲ್ಲ. ಹೋಗಿ ಈ ಪಕ್ಕದ ಮನೆ ಲಕ್ಷ್ಮಿನಾರ ಕೇಳೋಣ ಅಂದ್ರೆ ಈ ಲಕ್ಷ್ಮಿ ಅಂತರು ಇನ್ನ ಬಾಗಿಲು ಹೋಗ್ತಿದ್ದಂಕ್ಲಿಯ ಏನು ಇಲ್ಲ ಏನು ಇಲ್ಲ ಅಂತ ಹೇಳ್ಕೊಳಿಸ್ಬಿಡ್ತಾಳೆ. ಆ ಈಗ ಕೊನೆಗೆ ನನಗೆ ಈ ಗುಂಡಜ್ಜಿನೇ ಗತಿ. ಗುಂಡಜ್ಜಿ ಮನೆಗೆ ಹೋಗ್ಬೇಕು ಆಟೆಯ. ಗುಂಡಜ್ಜಿ ಮನೆಗೆ ಹೋದ್ರು ಎಲ್ಲದನ್ನು ಅಜ್ಜಿನ ಹತ್ರ ನೀ ಹೆಂಗ್ ಕೇಳೋದು? ಒಂದಿಟ್ಟು ಎಣ್ಣೆ ಕೊಡು, ಒಂದಿಟ್ಟು ಟಮಟೆ ಹಣ್ಣು, ಒಂದ್ ಎರಡು ಟಮಟೆ ಹಣ್ಣು ಕೊಡು, ಬೆಳ್ಳುಳ್ಳಿ ಕೊಡು, ಈರುಳ್ಳಿ ಕೊಡು, ಕೊತ್ತಂಬರಿ ಸೊಪ್ಪು ಕೊಡು ಅಂತ ಎಲ್ಲದನ್ನು ಅಜ್ಜಿ ಹತ್ರನೇ ಕೇಳಿದ್ರಿ ಹೆಂಗ್ ಕೊಟ್ಟಾಳ ಅಜ್ಜಿ? ಈಗ ಅವ್ರ ಮನೆಗೆ ಇವ್ರ ಮನೆಗೆ ಒಂದೊಂದು ಕೇಳಿ ಇಸ್ಕೊಂಬರ್ಬೇಕು ಆಟೆ. ಮೊದ್ಲು ಗುಂಡಜ್ಜಿ ಮನೆಗೆ ಹೋಗಿ ಒಂದೆರಡು ಟಮಟೆ ಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ ಇಸ್ಕೊಂಬರೋಣ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಈ ಗಿರ್ಜಿ ಮನೆ ಕೇಳಿದ್ರಕತ್ತಿ. ಹೆಂಗಪ್ಪ ಕೇಳೋದು? ಒಂದಾದ್ರೆ ಕೇಳ್ಬೋದು. ಈರುಳ್ಳಿ, ಬೆಳ್ಳುಳ್ಳಿ, ಟಮಟೆ ಹಣ್ಣು ಮೂರೂನು ಕೊಡು ಅಂತ ಹೆಂಗಪ್ಪ ಕೇಳೋದು ಈ ಅಜ್ಜಿ ಹತ್ರ? ಇವನ್ ಅನ್ಕೊಳಕ್ಕಿಲ್ಲ ಈ ಅಜ್ಜಿ. ಇವನ್ ಮಾಡೋಣ, ಈ ಕೇಳ್ದಲೇ ವಿಧಿ ಇಲ್ಲ. ಹ್ಮ್ ಇವನಾರ ಒಂದಿಟ್ಟು ಸಹಾಯ ಮಾಡೋದಂದ್ರೆ ಈ ಗುಂಡಜ್ಜಿನೇಯ. ಹ್ಮ್ ಏನ್ ಕೇಳಿದ್ರೆ ಇಲ್ಲ ಅನ್ನಕ್ಕಿಲ್ಲ, ಪಾಪ ಕೊಡ್ತತಿ. ಅಂಥದ್ರಲ್ಲಿ ಮೂರ್ ಮೂರ್ನ ಹೆಂಗ್ ಕೇಳೋದು ಅಂತ ನನಗೆ ಬೇಸರ. ನೋಡೋಣ, ಕೇಳೇ ಬಿಡೋಣ. ಕೇಳಲಿಲ್ಲ ಅಂದ್ರೆ ಹಿಂಗ್ ನಡೆಯಂಗಿಲ್ಲ. ಗುಂಡಜ್ಜಿ, ಗುಂಡಜ್ಜಿ, ಸುಶೀಲಾ, ಸುಶೀಲಾ, ವಾ ಏನೇ ಪಾರಿ ಮನೆ ಗಂಟೆ ಬಂದ್ಬಿಟ್ಟಿದ್ಯಾ? ಏನು ಅಜಿ, ಅದು ನಿನ್ನ ಹತ್ರ ಏನೋ ಒಂದ್ ಕೇಳೋಣ ಅಂತ ಇದೀನಿ, ಕೇಳಲೆ? ಅಯ್ಯ ಕೇಳೆ, ಅದಕ್ಕೇನು ಅಜಿ, ಅದು ಒಂದೀಟ್ ನಿನ್ನಿಂದ ಏನೋ ಒಂದ್ ಸಹಾಯ ಆಗ್ಬೇಕಾಗಿತ್ತು. ಏನ್ ಸಹಾಯನೇ ಹೇಳು ಮಾಡೋಣಂತೆ. ಅಜ್ಜಿ ಅದು ಏನಿಲ್ಲ ಕಣಜ್ಜಿ, ನಮ್ಮ ಯಪ್ಪ ಕೂಲಿ ಕೆಲ್ಸಕ್ಕೆ ಹೋಗಿತ್ತಲ್ಲ, ಹ್ಮ್ ಬಂದದ್ ಕೂಲಿ ದುಡ್ಡಿಗೆ ಹ್ಮ್ ಏನೊಂದ್ ಇನ್ನೂರು ರೂಪಾಯಿ ಬಂದದ್ ಬಂತೆ, ಅದ್ರಾಗೆ ಹೋಗಿ ಕೋಳಿ ಕಟ್ ಮಾಡ್ಸ್ಕೊಂಡ್ ಬಂದ್ಬಿಟ್ಟತಿ. ಹ್ಮ್ ಮನೆಗೆ ಯಾತ್ರದು ಇಲ್ಲ ಮಾಡಕ್ಕೆ, ಹ್ಮ್ ಎಲ್ಲ ಖಾಲಿ ಆಗ್ಬಿಟ್ಟತಿ. ಏ ಏನಿಲ್ಲ ಕಣಪ್ಪ ಮಾಡಕ್ಕೆ ಅಂದ್ರೂ ಕೇಳಂಗಿಲ್ಲ, ತಂದಿಟ್ಟು ಹೋಗ್ಬಿಡ್ತು. ಈಗ ಸಂತೆಗೆ ಹೋಗೋಣ ಇವತ್ತು ಸಂತೆ ಇಲ್ಲ, ನಾಳೆ ಸಂತೆ. ಅದಕ್ಕೆ ನಾಳೆ ಸಂತೆ ಮಾಡ್ಕೊಂಬಂದ್ಮೇಲೆ ಕೊಡ್ತಿದ್ದೆ ಒಂದೆರಡು ಈರುಳ್ಳಿ, ಒಂದೆರಡು ಬೆಳ್ಳುಳ್ಳಿ, ಎರಡು ಟೊಮೆಟೊ ಹಣ್ಣು ಇದ್ರೆ ಕೊಡ್ತಿದ್ದೇನಜ್ಜಿ. ಮನೆಗೆ ಏನು ಇಲ್ಲ ಅಂದ್ಮೇಲೆ ಕೋಳಿ ಯಾಕೆ ಕಟ್ ಮಾಡಿಸ್ಕೊಂಬರಕ್ ಹೋಗಿದ್ದ ಮಾರಾಯ? ಅಯ್ಯೋ ನಾನು ಅದೇ ಬಡ್ಕಂದೆ ಕಣಜ್ಜಿ. ಹ್ಮ್ ಇದು ಮನೆಗೆ ಏನು ಇಲ್ಲ ಅಂದ್ಮೇಲೆ ಯಾಕೆ ಮಾಡಿಸ್ಕೊಂಬರಕ್ ಹೋಗಿದ್ದೆಪ್ಪ ಇದನ್ನ? ಹ್ಮ್ ಏನಾರ ಮನೆಗೆ ಐತೆ ಇಲ್ಲ ಅಂತ ಕೇಳಿ ಕಟ್ ಮಾಡಿಸ್ಕೊಂಬರೋದಲ್ಲಿ ಅಂತ ಇಟತನ ಬೈದಾಡ್ದೆ. ಹ್ಮ್ ಅಲ್ಲಿಗೂ ಅಲ್ಲಿ ಇಲ್ಲಿ ಯಾರ ಮನೆಗಾರ ಕೇಳಿ ಇಸ್ಕೊಂಬಂದ್ ಮಾಡಿಡು, ನಾಳೆ ಕೊಡಂತಿ ಅಂತ ಅಂತು. ಅಲ್ಲಿಗೂ ನಿನ್ನ ಹೆಸರೇ ಹೇಳ್ತು, ಗುಂಡಜ್ಜಿ ಮನೆಗೆ ಹೋಗು, ಅವಜ್ಜಿ ಇಲ್ಲ ಅನ್ನಲ್ಲ, ಕೊಡ್ತತೆ ನಾಳೆ ಕೊಡುವಂತೆ ಅಂತಂದು. ಅದಕ್ಕೆ ಎಲ್ಲೂ ಹೋಗಲ್ದಂಗೆ ಮೊದ್ಲು ನಿಂತಾವೆ ಬಂದಿ ನೋಡು.
ಈ ಗಂಡಸ್ರೆ ಹಿಂಗ್ ತಗ, ಮನೆಗೆ ಏನೈತಿ ಏನಿಲ್ಲ ಅಂತ ನೋಡಕ್ಕಿಲ್ಲ. ಹಾ ಸುಮ್ನೆ ನೆಟ್ಟು ಕಟ್ ಮಾಡಿಸ್ಕೊಂಬಂದ್ ನಿಂತ್ ಬಿಡ್ತಾವೆ. ಹ್ಮ್ ಹೆಂಗಸ್ರುಗಳು ಹೆಂಗಿದ್ರು ಅಲ್ಲಿ ಇಲ್ಲಿ ಇಸ್ಕೊಂಬಂದ್ ಮಾಡ್ತಾರೆ ಅಂತ ಗೊತ್ತಿರ್ತತ್ ನೋಡಿ ಇವಕ್ಕೆ. ಹಾ ಅದಕ್ಕೆ ಆ ದೇವ್ರ ಇದ್ಮೇಲೆ ಸುಮ್ ಕಟ್ ಮಾಡಿಸ್ಕೊಂಬಂದ್ ಇಟ್ಬಿಡ್ತಾವೆ, ಹೆಂಗಿದ್ರು ಮಾಡ್ತಾರೆ ಇವ್ರು ಅಂತ. ಹ್ಞೂ ಕಣಜ್ಜಿ, ಈ ನಮ್ಮನೆ ಗಂಡಸ್ರ ಕಾಲಾಗೆ ಸಾಕಾಗಿ ಹೋಗ್ಬಿಟ್ಟತಿ. ಹಾ ಮನೆಗೆ ಏನಿಲ್ಲ ಎತ್ತಿಲ್ಲ ಅಂತ ಕೇಳದಲ್ಲೇ ಹಿಂಗ್ ಮಾಡ್ಕೊಂಬಂದ್ ಕೂತ್ ಬಿಡ್ತಾವೆ. ಆ ಈಗ ನೋಡ್ ನಮಗ್ ಪಜ್ಜೀತಿ, ಅವ್ರ ಮನೆಗೆ ಇವ್ರ ಮನೆಗೆ ಇಸ್ಕೊಂಬಂದ್ ಮಾಡೋದು. ಹಾ ಹೆಂಗಸ್ರಿಗೆ ಏನು ತಪ್ಪಿದ್ದಲ್ ತಗ ಪಜಿತಿ ಪಡೋದು. ಹಾ ಹಿಂಗ ಅಲ್ಲಿ ಇಲ್ಲಿ ಇಸ್ಕೊಂಬಂದ್ ಮಾಡೋದೇನ್ ತಪ್ಪಲ್ಲ. ಹ್ಞೂ ಕಣಜ್ಜಿ, ಏನ್ ಮಾಡಕ್ಕಾಕತ್ತಿ ಹೇಳು, ಇಂಥ ಗಂಡಸ್ರುಗಳು ಇದ್ಮೇಲೆ ಹಿಂಗೇನೆ ನಮ್ ಪಜೀತಿ. ಹ್ಞೂ ನಡಿ ನಡಿ ಒಳಗ್ ನಡಿ, ಒಂದಿಟ್ ಕೂತ್ಕೊಂಡು ಕಾಪಿ ಗೀಪಿ ಕುಡ್ದು ಹೋಗನ್ ತಗಂದು. ಏ ಬ್ಯಾಡ ಕಣಜ್ಜಿ, ಕಾಪಿ ಎಲ್ಲ ಆತು, ಮತ್ ಇನ್ನೇನ್ ಕುತ್ಕೊಳ್ಳೋದು ಒತ್ತಕತಿ, ಮತ್ ಹೋಗ್ ಮಸಾಲೆ ಎಲ್ಲ ಹರ್ಕೊಂಡು ಮಾಡ್ಬೇಕಲ್ಲ ಒತ್ತಕತಿ. ಹ್ಮ್ ಕೊಡ್ ಕೊಡ್ ಒಂದಿಟ್ಟು ಹೊಕ್ಕುನಿ. ಹ್ಞೂ ತಂದ್ ತಡೆವ ಕೊಡ್ತೀನಿ. ಏನೋ ಒಂದ್ ಮೂರ್ ಟಮಾಟಿ ಹಣ್ಣು, ಒಂದ್ ಎರಡು ಈರುಳ್ಳಿ, ಒಂದ್ ನಾಲ್ಕು ಬೆಳ್ಳುಳ್ಳಿ ಸಾಕೆ? ಹ್ಞೂ ಸಾಕ್ ಸಾಕ್ ಕಣಜ್ಜಿ, ಅಷ್ಟೇ ಕೊಡು, ನಾಳೆ ಕೊಟ್ಬಿಡ್ತೀನಿ. ಹ್ಞೂ ಆತ ಆತ ಕೊಡಂತ ನಿಧಾನಕ್ಕೆ. ಹ್ಞೂ ಏನ್ ಅಕ್ಕಪಕ್ಕದವ್ರು ಸಹಾಯ ಮಾಡ್ದಲೆ ಇನ್ ಯಾರು ಮಾಡಕ್ ಹೋಕತೆ? ಹ್ಞೂ ಕೊಡ್ತೀನಿ ಕೊಡಂತಾಗ. ಸರ್ ಕಣಜ್ಜಿ, ಅದಕ್ಕೆ ನಾನು ಯಾರ ತವನು ಹೋಗ್ಲಿಲ್ಲ. ಹ್ಮ್ ಯಾರು ಯಾರ ಮನೆ ಕೇಳಕ್ ಹೋದ ತಕ್ಷಣ ಮನೆ ಬಾಗಿಲಿಗೆ ಹೋದ ತಕ್ಷಣಕ್ಕೆ ಇನ್ನ ಇಲ್ಲ ಅಂತಾನೆ ಕೇ ಹೇಳ್ ಕಳಿಸ್ತಾರೆ. ಇನ್ನ ಕೇಳ್ತಿದ್ದಂಕ್ಲೆ ಇಲ್ಲ ಅಂದ್ಬಿಡ್ತಾರೆ. ಅದಕ್ಕೆ ನಾನು ಎಲ್ಲೂ ಹೋಗಲ್ದಂಗೆ ನಮ್ ಗುಂಡಜ್ಜಿ ಆದ್ರೆ ಇಲ್ಲ ಅನ್ನಕ್ಕಿಲ್ಲ, ನಿಂತಕ್ಕೆ ಬಂದ್ ನೋಡ್ದ. ಹ್ಮ್ ಎಲ್ಲೆಲ್ಲೂ ಹೋಗ್ಲಿಲ್ಲ, ಯಾವ ಹತ್ರನೂ ಹೋಗ್ಲಿಲ್ಲ. ಆ ಪಾಡ ತಗ ಬಂದದ್ದು. ಆ ಮತ್ ನಮ್ಮರಿ ತಮ್ಮರಿ ಅನ್ನೋ ಮತ್ ಇನ್ ಯಾರು ಸಹಾಯ ಮಾಡಕ್ ಹೋಗ್ತಾರ ಹೇಳು? ಹ್ಮ್ ನಮ್ ನಮ್ಮರಿಗೆ ನಾವೇ ಸಹಾಯ ಮಾಡ್ಕೋಬೇಕು. ಹ್ಮ್ ಕೊಡ್ತೀನಿ ತಗ, ನಿಧಾನ ಕೊಡುವಂತೆ ಹೋಗ್ ತಗೊಂಬರ್ತೀನಿ ತಡಿ. ಸರ್ ಕಣಜ್ಜಿ, ಒಂದಿಟ್ಟು ಬೇಗ ತಗೊಂಬ. ಹ್ಮ್ ಒಕ್ಕನ್ ಮಂತಕ್ಕೆ. ಹ್ಮ್ ಸರಿ ಸರಿ ತಂದಿರು. ಗುಂಡಜ್ಜಿ ತಾವೇನ ಈರುಳ್ಳಿ ಬೆಳ್ಳುಳ್ಳಿ ಟಮಟೆ ಹಣ್ಣು ಆತು. ಈಗ ಕೊತ್ತಂಬರಿ ಸೊಪ್ಪು ಕೊಬ್ಬರಿ ಚಕ್ಕೆ ಏಲಕ್ಕಿ ಲವಂಗ ಅಂತ ಈಗ ಇನ್ನಿಬ್ರು ಮನೆಗೆ ಹೋಗ್ಬೇಕು. ನೋಡಿದ್ರಲ್ಲ ಗೆಳೆಯರೆ, ನಿಮ್ಮ ಮನೆಗೂ ಹಿಂಗೆ ಗಂಡಸ್ರಿಗಳು ಮನೆಗೆ ಏನೈತೆ ಏನಿಲ್ಲ ಅಂತ ಕೇಳಲ್ದಂಗೆ ಹಿಂಗ್ ಕೋಳಿ ಕಟ್ ಮಾಡಿಸ್ಕೊಂಬಂದು ಸಾರು ಮಾಡು ಅಂತ ಹೇಳ್ತಾರೆ. ಮನೆಗೆ ಏನು ಇಲ್ಲ ಅಂದ್ರೆ ಹಿಂಗೆ ಅವ್ರ ಮನೆಗೆ ಇವ್ರ ಮನೆಗೆ ಇಸ್ಕೊಂಡ್ ಮಾಡು ಅಂತ ಹೇಳ್ತಾರೆ. ಹಂಗೇನಾದ್ರೂ ನಿಮಗೆ ಇದೇ ಥರ ನನಗಾದ ಅನುಭವಗಳೇನಾರು ಆಗಿದ್ರೆ, ಇದೇ ಥರ ನಡೆದಿದ್ರೆ ನೀವು ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.